Good afternoon, students. Okay, ನಮ್ಮ ಶಾಲೆ ಯಾವುದು?
adarsha_vidyalaya.
ನಾವು ಯಾವ ತರಗತಿಯಲ್ಲಿ ಓದುತ್ತಿದ್ದೇವೆ? ಇವತ್ತು ನಾವು ಯಾವ ಒಂದು ಚಟುವಟಿಕೆಯನ್ನು ಮಾಡುತ್ತಿದ್ದೇವೆ? Very good. ಇವತ್ತು ನೀವೆಲ್ಲರೂ ಕೂಡ ಮರಗಳನ್ನ ತುಂಬಾ ಸುಂದರವಾಗಿ ಮಾಡ್ಕೊಂಡು ಬಂದಿರಿ, ಹೌದಲ್ಲ? ಆ ಮರಗಳ ಮೇಲೆ ಏನ್ ಮಾಡಿರಿ? ಒಂದೊಂದು ನಾಣ್ಣುಡಿಗಳನ್ನ ಬರ್ದ್ರಿ, ಹೌದಾ? ಆಮೇಲೆ ಹಸಿರೇ ಉಸಿರು ಅಂತ. ನಾನು ಇವಾಗ ಏನ್ ಮಾಡ್ತೀನಿ, ನಿಮ್ಗೆ ಒಬ್ಬೊಬ್ಬರನ್ನೇ ಕೇಳ್ತೀನಿ, ನೀವು ಯಾವ ಒಂದು ಸ್ಲೋಗನ್ ಅನ್ನ ಬರ್ಕೊಂಡ್ ಬಂದಿರಿ ಮತ್ತೆ ಅದನ್ನ ನಿಮ್ಮ ಆಕ್ಟಿವಿಟೀಸ್ ನ ತೋರಿಸ್ಕೋಬೇಕು ಎದ್ ನಿಂತ್ಕೊಂಡು, ಆಯ್ತಾ? ಓಕೆ, ಭಕ್ತಿ.
ವೃಕ್ಷ ಕಡಿದವನಿಗೆ ಭಿಕ್ಷೆ ತಪ್ಪದು.
ವೆರಿ ಗುಡ್, ಚಪ್ಪಾಳೆ ತಟ್ರಿ ಎಲ್ಲರೂ. ಅಂದ್ರೆ ಏನು? ವೃಕ್ಷ ಕಡೆದವನಿಗೆ ಭಿಕ್ಷೆ ತಪ್ಪದು ಅಂತ ಅಂದ್ರೆ ಅರ್ಥ ಏನು? ಯಾರು ಗಿಡ ಮರಗಳನ್ನ ಕಡಿತಾರೋ ಅವರು ಕೊನೆಗೊಂದಿನ ಭಿಕ್ಷೆ ಬೇಡ್ಬೇಕಾಗ್ತದ ಅಂತ ಅರ್ಥ. ಸೊ ಗಿಡಗಳ ಮಹತ್ವವನ್ನ ಈ ಒಂದು ಚಾರ್ಟ್ ಅಲ್ಲಿ ಮಾಡ್ಕೊಂಡ್ ಬಂದಿದ್ದಾಳೆ ಭಕ್ತಿಗೆ. ಇನ್ನೊಂದ್ಸಲ ಚಪ್ಪಾಳೆ ತಟ್ರಿ. Okay, very good. Next Pranitha.
ಗಿಡ ಬೆಳೆಸಿ ನಾಡು ಉಳಿಸಿ.
ಗಿಡವನ್ನ ಬೆಳೆಸ್ಬೇಕು, ನಾಡನ್ನ ಉಳಿಸ್ಬೇಕು, ಹೌದಾ? ನಾವು ಗಿಡಗಳನ್ನ ಬೆಳೆಸೋದ್ರಿಂದ ಏನಾಗ್ತದೆ? ನಮ್ಮ ನಾಡು ಕೂಡ ಉಳಿತದೆ. ಯಾಕಂದ್ರೆ ಗಿಡವೇ ಎಲ್ಲದಕ್ಕೂ ಮೂಲ ಅಂತ. ವೆರಿ ಗುಡ್, ಕುತ್ಕೊ. ಚಪ್ಪಾಳೆ ತಟ್ರಿ ಪ್ರಣೀತಾಗೆ. Very good. Anjana, ಎದ್ ನಿಂತ್ಕೊ. ಪ್ರಾಜೆಕ್ಟ್ ಅನ್ನ ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾಳೆ ಅಂಜನಾ. ನೋಡ್ರಿ ಇಲ್ಲಿ ಏನ್ ಬರ್ದಿದ್ದಾಳೆ ಅಂಜನಾ, ಹೇಳಮ್ಮ.
ಮರಗಳು ನಮಗೆ ಆಹಾರ ಮತ್ತು ಗಾಳಿಯನ್ನು ಕೊಡುತ್ತವೆ.
ವೆರಿ ಗುಡ್. ಮರಗಳು ನಮಗೆ ಆಹಾರ ಮತ್ತು ಗಾಳಿಯನ್ನು ಕೊಡುತ್ತವೆ, ನೆರಳನ್ನು ಕೊಡುತ್ತೆ, ಹೌದಲ್ವಾ? ಕರೆಕ್ಟಾ? ಅಂಜನಾಗಿ ಚಪ್ಪಾಳೆ ತಟ್ರಿ. ಮತ್ತೆ ಗಾಳಿಯನ್ನು ಸ್ವಚ್ಛಗೊಳಿಸುತ್ತದೆ ಅಂತ ಕೂಡ ಬರೆದಿದ್ದಾಳೆ ಅವಳು. ವೆರಿ ಗುಡ್ ಅಮ್ಮ. ನೆಕ್ಸ್ಟ್ ಭಾಗ್ಯಶ್ರೀ.
ಮನೆಗೊಂದು ಮನೆಗೊಂದು ಮರ, ಊರಿಗೊಂದು ವನ.
ಹಾ, ಮರ. Very good. ಮನೆಗೆ ಒಂದು ಒಂದು ಮರ ಅಂತ ನಾವೆಲ್ಲರೂ ನೆಡ್ತಾ ಹೋದ್ರೆ ಊರಿಗೆ ಒಂದು ದೊಡ್ಡ ವನವೇ ಆಗುತ್ತೆ ಅಂತ ಅವಳು ತನ್ನ ಒಂದು ಮರದಲ್ಲಿನೇ ಅದನ್ನ ಚಿತ್ರಿಸಿದ್ದಾಳೆ. ಅವಳಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ. Very good. ಸೃಷ್ಟಿ,
ನನ್ನನ್ನು ಉಳಿಸಿ, ನಾನು ನಿಮ್ಮನ್ನು ಉಳಿಸುತ್ತೇನೆ.
ಜೋರಾಗಿ ಹೇಳಮ್ಮ, ಇಲ್ಲಿ ಹತ್ರ ಬಾ.
ನನ್ನನ್ನು ಉಳಿಸಿ, ನಾನು ನಿಮ್ಮನ್ನು ಉಳಿಸುತ್ತೇನೆ.
Very good. ಇಲ್ಲಿ ಸೃಷ್ಟಿಯ ಸ್ಲೋಗನ್ ಏನಿದೆ? ಗಿಡ ಮರಗಳನ್ನ ನಾವು ಉಳಿಸಿದ್ರೆ ಆ ಗಿಡ ಮರಗಳು ಯಾರನ್ನ ಉಳಿಸುತ್ತೆ? ನಮ್ಮನ್ನೇ ಉಳಿಸುತ್ತೆ. ಹಾಗಾಗಿ ನಾವು ಹೆಚ್ಚು ಹೆಚ್ಚು ಗಿಡ ಮರಗಳನ್ನ ಬೆಳೆಸ್ಬೇಕು. ವೆರಿ ಗುಡ್ ಸೃಷ್ಟಿ. ಚಪ್ಪಾಳೆ ತಟ್ರಿ. ಸಫಾ ಸದಫ್.
ನೋಡಿ ಹೇಳು.
ಕಾಡುಗಳನ್ನು ಬೆಳೆಸಿ, ನಾಡುಗಳನ್ನು ಉಳಿಸಿ.
Very good. ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಅಂತ ಬರೆದಿದ್ದಾಳೆ ಅವಳು ಕೂಡ. ಮತ್ತೇನ್ ಬರೆದಿದ್ದಾಳೆ ಇಲ್ಲ ಅಂತಂದ್ರೆ, ಮನೆಗೊಂದು ಮರ ಊರಿಗೊಂದು ವನ, ಹಸಿರೇ ಉಸಿರು, ಹಸಿರು ಪ್ರೀತಿಸಿ ನಿಮ್ಮ ಪರಿಸರ ಉಳಿಸಿ. ವೆರಿ ಗುಡ್, ತುಂಬಾ ಚೆನ್ನಾಗಿ ಬರೆದಿದ್ದಾಳೆ, ಹೌದಲ್ಲ? ಹಸಿರನ್ನ ಉಳಿಸಬೇಕು, ಹಸಿರನ್ನ ಪ್ರೀತಿಸ್ಬೇಕು, ಮತ್ತೆ ನಮ್ಮ ಪರಿಸರವನ್ನ ನಾವು ಉಳಿಸ್ಬೇಕು ಅಂತ. ಸದಫ್ಗೆ ಎಲ್ಲರೂ ಚಪ್ಪಾಳೆ ತಟ್ರೆ. Very good. Sanjana,
ಹಸಿರು ಪ್ರೀತಿಸಿ, ನಿಮ್ಮ ಪರಿಸರವನ್ನು ಉಳಿಸಿ.
ಹಸಿರನ್ನ ಪ್ರೀತಿಸಿ ನಿಮ್ಮ ಪರಿಸರವನ್ನ ಉಳಿಸಿ ಅನ್ನೋ ಸ್ಲೋಗನ್ ಅನ್ನೇ ಬರ್ದಿದ್ದಾಳೆ ಸಂಜನಾ ಕೂಡ. ಆದ್ರೆ ಮರವನ್ನ ತುಂಬಾ ಚೆನ್ನಾಗಿ ಸುಂದರವಾಗಿ ಮಾಡ್ಕೊಂಡ್ ಬಂದಿದ್ದಾಳೆ ಸಂಜನಾ. ಅವಳಿಗೆ ಚಪ್ಪಾಳೆ ತಟ್ರೆ ಎಲ್ರು ಕೂಡ. Very good. Tarun,
ಅರಣ್ಯ ನಾಶಕ ನಮ್ಮ ವಿನಾಶಕ, ಕಾಡು ಉಳಿಸಿ ಭವಿಷ್ಯ ಬೆಳೆಸಿ.
very good. ತುಂಬಾ ಚೆನ್ನಾಗಿ ಒಂದು ಹಕ್ಕಿಗಳ ತರ ಮಾಡಿದಾನೆ ಇವನು ತರುಣ್. ಅರಣ್ಯ ನಾಶಕ ನಮ್ಮ ವಿನಾಶಕ, ಕಾಡು ಬೆಳೆಸಿ ಕಾಡು ಕಡಿಯಬೇಡಿ, ಕಾಡಿದ್ದರೆ ಮನುಷ್ಯ, ಕಾಡಿಲ್ಲದೆ ನಾಡಿಲ್ಲ, ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ತುಂಬಾ ಚೆನ್ನಾಗಿ ಒಂದು ಹಕ್ಕಿಗಳ ತರ ಮಾಡಿ ಮರಗಳ ಮೇಲೆ ಒಂದು ಸೇಬಿನ ಮರ ಇದು ಕಾಣಿಸ್ತದೆ ಎಲ್ರಿಗೂ ಕೂಡ. ಹಾ, ಸೇಬಿನ ಮರ ಮತ್ತೆ ಆ ಸೇಬಿನ ಮರದ ಮೇಲೆ ಹಕ್ಕಿಗಳನ್ನ ಮಾಡಿ ಅದರಲ್ಲಿ ಸ್ಲೋಗನ್ ಬರ್ದಿದ್ದಾನೆ ಅವನು. ಜೋರಾದ ಚಪ್ಪಾಳೆ ತಟ್ರಿ. Very good. ಈಗ ಭೂಮಿಕಾ, ಹಸಿರೇ ಉಸಿರು. ಯಾಕೆ ಹಸಿರೇ ಉಸಿರು? ಯಾರು ಹೇಳ್ತೀರಿ? ಹಸಿರು ಯಾಕೆ ಉಸಿರಾಗ್ತದ? ಎಸ್, ಯಾಕಂದ್ರೆ ಅದು ಗಾಳಿ ಕೊಡುತ್ತೆ. ಗಾಳಿಯಲ್ಲಿ ಏನಿರುತ್ತೆ? ಆಮ್ಲಜನಕ ಇರುತ್ತೆ. ಆಮ್ಲಜನಕ ಎದಕ್ ಬೇಕು? ಉಸಿರಾಡೋದಕ್ಕೆ. ವೆರಿ ಗುಡ್. ಚಪ್ಪಾಳೆ ತಟ್ರಿ ಭೂಮಿಕಾಗೆ. ರಮ್ಯಾ
ಉಸಿರಾಗಿ ಪರಿಸರವನ್ನು ರಕ್ಷಿಸೋಣ.
ತುಂಬಾ ಚೆನ್ನಾಗಿ ಒಂದು ಮರವನ್ನ ಮಾಡಿದಾಳೆ ರಮ್ಯಾ. ಇದನ್ನ ಓದಮ್ಮ.
ಉಸಿರಾಗಿ ಪರಿಸರವನ್ನು ರಕ್ಷಿಸೋಣ.
ಓಕೆ, ಉಸಿರಿಗಾಗಿ ನಮ್ಮ ಪರಿಸರವನ್ನ ರಕ್ಷಿಸೋಣ. ಅಂದ್ರೆ ಉಸಿರು ಅಂದ್ರೆ ಏನು? ಜೀವ ಅಂತ. ಜೀವನಕ್ಕಾಗಿ ನಾವೇನ್ ಮಾಡ್ಬೇಕು? ಪರಿಸರದ ರಕ್ಷಣೆಯನ್ನ ಮಾಡ್ಬೇಕು ಅಂತ ಬರ್ದಿದ್ದಾಳೆ ರಮ್ಯ. ಎಲ್ರು ಚಪ್ಪಾಳೆ ತಟ್ರಿ. ಇದು ಕವರ್ ಮಾಡ್ದೇನಪ್ಪ? ಚೆನ್ನಾಗಿದೆ ನೋಡು. Okay, very good. Next Jnanadevi,
ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗವಷ್ಟೇ.
ಇನ್ನೊಂದ್ಸಲ ಹೇಳು ಜೋರಾಗಿ.
ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗವಷ್ಟೇ.
Very good. ಇಲ್ಲಿ ಅರ್ಥ ಆಯ್ತಾ? ಪ್ರಕೃತಿ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಭಾಗ ಅಂತ. ನಾವೇನ್ ತಿಳ್ಕೊಂಡಿವಿ? ಪ್ರಕೃತಿ ನಮ್ ಬದುಕಿನ ಭಾಗ ಅಂತ ತಿಳ್ಕೊಂಡಿವಿ. ಅಲ್ಲ, ಅದ್ರ ಭಾಗ ನಾವಾಗಿದ್ದೀವಿ ಅಂತ. ತುಂಬಾ ಚೆನ್ನಾಗಿ ಬರ್ತಿದ್ದಾಳೆ ಇಲ್ಲಿ ಜ್ಞಾನದೇವಿ. ಅವಳಿಗೆ ಜೋರಾದ ಚಪ್ಪಾಳೆ ತಟ್ರೆ.
ಸೀಮಾ.
ಮರವಿದ್ದರೆ ಪರಿಸರ, ಪರಿಸರ ಇದ್ದರೆ ನಾವು.
ಓಕೆ, ಸೀಮಾ ಪಿಂಕ್ ಬಣ್ಣದ ಒಂದು ಮರವನ್ನ ಮಾಡಿದಾಳೆ. ತುಂಬಾ ಒಂದು ಕ್ರಿಯಾತ್ಮಕವಾದಂತ ಸೃಜನಾತ್ಮಕವಾದಂತ ಒಂದು ಕ್ರಿಯೆ ಇದು. ಏನು ಅಂದ್ರೆ ಮರವಿದ್ದರೆ ಪರಿಸರ, ಪರಿಸರ ಇದ್ದರೆ ನಾವು ಅಂತ. ಮರದ ಮಹತ್ವವನ್ನ ಅವಳದ್ರಲ್ಲಿ ಹೇಳಿದಾಳೆ. ಅವಳಿಗೂ ಜೋರ ಚಪ್ಪಾಳೆ ತಟ್ರಿ. ಚಪ್ಪಾಳೆ ಜೋರಾಗಿ ಬರ್ತಾ ಇಲ್ಲ. ನೆಕ್ಸ್ಟ್,
ಮನೆಗೊಂದು ಮರ, ಊರಿಗೊಂದು ವನ.
ನಿನ್ ಹೆಸರು ಹೇಳಮ್ಮ.
ಬಸವಜ್ಯೋತಿ.
ಬಸವಜ್ಯೋತಿ ಮನೆಗೊಂದು ಮರ ಊರಿಗೊಂದು ವನವನ್ನ ಮಾಡಿದಾಳೆ. ತುಂಬಾ ಚೆನ್ನಾಗಿ ಮಾಡಿದಾಳೆ. ಒಂಥರ ಕ್ರಿಯೇಟಿವಿಟಿ ಅದರಲ್ಲಿ ಬಾಲ್ಗಳನ್ನ ಹಚ್ಚಿ ಹೊಸದಾದ ರೀತಿಯಲ್ಲಿ ಮಾಡಿದಾಳೆ. ಅವಳಿಗೂ ಚಪ್ಪಾಳೆ ತಟ್ರಿ. ನಿನ್ನ ಹೆಸರು ಹೇಳಮ್ಮ. ಯೋಗೇಶ್ವರಿ.
ಕಾಡು ಇಲ್ಲದೆ ನಾಡು ಇಲ್ಲ.
ಕಾಡಿಲ್ಲದೆ ನಾಡಿಲ್ಲ, ಹಾಗಾಗಿ ಕಾಡನ್ನ ನಾವು ಬೆಳೆಸ್ಬೇಕು ಅಂತ. ಮತ್ತೆ ಮರವಿದ್ದರೆ ಪರಿಸರ,
ಅರಣ್ಯ ನಾಶ, ದೇಶ ವಿನಾಶ.
ಅರಣ್ಯ ನಾಶ ಮಾಡಿದ್ರೆ ದೇಶ ವಿನಾಶ ಆಗುತ್ತೆ ಅಂತ ಹೇಳ್ತಾ ಇದ್ದಾಳೆ ಅವಳು. ಮತ್ತೆ ಮರವಿದ್ದರೆ ಪರಿಸರ, ಪರಿಸರವಿದ್ದರೆ ನಾವು ಅಂತ ಕೂಡ ಹೇಳ್ತಾ ಇದ್ದಾಳೆ. ಅವಳಿಗೂ ಜೋರ ಚಪ್ಪಾಳೆ ತಟ್ರಿ. ಹೆಸರು ಜೋರಾಗಿ ಹೇಳ್ಬೇಕು.
ಕಾಡು ಬೆಳೆಸಿ ನಾಡು.
ಕಾಡು ಬೆಳೆಸಿ ನಾಡು ಉಳಿಸಿ. ಇದು ಒಂದು ಹಣ್ಣಿನ ಮರವನ್ನ ಮಾಡಿದಾಳೆ. ಎಲ್ಲಿ ಹಸಿರಿದೆಯೋ ಅಲ್ಲಿ ಉಸಿರಿದೆ ಅಂತ ಬರೆದಿದ್ದಾಳೆ. ವೆರಿ ಗುಡ್. ಅವಳಿಗೆ ಚಪ್ಪಾಳೆ ತಟ್ರಿ. ಹಾ,
ಕಾಡು ಉಳಿಸಿ ನಾಡು ಬೆಳೆಸಿ.
ಜೋರಾಗಿ ಹೇಳಮ್ಮ.
ಕಾಡು ಬೆಳೆಸಿ ನಾಡು ಉಳಿಸಿ.
ಕಾಡು ಬೆಳೆಸಿ ನಾಡು ಉಳಿಸಿ.
ನಾಡು.
ಪ್ರಿಯಾಂಕಾಗೂ ಚಪ್ಪಾಳೆ ತಟ್ರಿ. Very good. ಹಾ, ರೇಣುಕಾ ತುಂಬಾ ಅದ್ಭುತವಾದಂತ ಮರವನ್ನ ರಚನೆ ಮಾಡಿದಾಳೆ ರೇಣುಕಾ. ಎಲ್ರು ಜೋರ ಫಸ್ಟ್ ಚಪ್ಪಾಳೆ ತಟ್ರಿ. ಓಕೆ, ಹೇಳಮ್ಮ.
ಕಾಡು ಇಲ್ಲದೆ ನಾಡಿಲ್ಲ. ಕಾಡು ಉಳಿಸಿ ಭವಿಷ್ಯ ಬೆಳೆಸಿ.
Okay, very good. ಇವೆಲ್ಲ ಓದಮ್ಮ, ಇದ್ರಲ್ಲಿ ಬರ್ದಿರ್ತಕ್ಕಂಥ ಎಲ್ಲ ಸ್ಲೋಗನ್ ಓದು.
ಮರಗಳಿಲ್ಲದೆ ನೀರಿಲ್ಲ, ನೀರಿಲ್ಲದೆ ಜೀವವಿಲ್ಲ. ಮನೆಗೊಂದು ಮರ, ಊರಿಗೊಂದು ವನ. ಕಾಡನ್ನು ಬೆಳೆಸಿ ಭೂ ತಾಪಮಾನ ಇಳಿಸಿ. ಮರದ ಹಸಿರು ನಮ್ಮಯ ಉಸಿರು. ಉಸಿರಿಗಾಗಿ ಪರಿಸರ ಉಳಿಸೋಣ. ಎಲ್ಲಿ ಹಸಿರಿದೆಯೋ ಅಲ್ಲಿ ಉಸಿರಿದೆ. ಕಾಡು ಇಲ್ಲದೆ ನಾಡಿಲ್ಲ. ಕಾಡು ಉಳಿಸಿ ಭವಿಷ್ಯ ಬೆಳೆಸಿ. ಅರಣ್ಯ ನಾಶ ನಮ್ಮಯ ವಿನಾಶ. ಕಾಡು ಬೆಳೆಸಿ ನಾಡು ಉಳಿಸಿ.
ಓಕೆ, ಇಲ್ಲಿ ತುಂಬಾ ಸುಂದರವಾದಂತ ಸ್ಲೋಗನ್ಗಳನ್ನ ಇಲ್ಲಿ ಬರೆದಿದ್ದಾಳೆ ಇವಳು. ಇಲ್ಲೇನು ವಿಶೇಷವಾಗಿರೋದು ಇಲ್ಲಿ ಅಂತಂದ್ರೆ, ಮರದ ಮೇಲೆ ಕೊಡಲಿ, ಉಸಿರಾಟದ ಮೇಲೆ ಕತ್ತಿ ಅಂತ. ಮತ್ತೆ ಇನ್ನೊಂದು ಮರಗಳಿಲ್ಲದೆ ನೀರಿಲ್ಲ, ನೀರಿಲ್ಲದೆ ಜೀವವಿಲ್ಲ ಅಂತ, ಹೌದಲ್ಲ? ಮರಗಳಿದ್ರೆ ಮಳೆ ಆಗುತ್ತೆ, ಮಳೆ ಆದ್ರೆ ಏನಾಗುತ್ತೆ, ನಾವು ಜೀವನವನ್ನ ನಡೆಸಬಹುದು ಅಂತ. ಇನ್ನೊಂದು, ಕಾಡನ್ನು ಬೆಳೆಸಿ ಭೂ ತಾಪಮಾನ ಇಳಿಸಿ ಅಂತ. ನಮ್ಮ ಒಂದು ಗ್ಲೋಬಲ್ ವಾರ್ಮಿಂಗ್ ಆಗಿ ಏನಾಗ್ತಾ ಇದೆ, ನಮ್ಮ ಭೂಮಿಯ ತಾಪಮಾನ ದಿನೇ ದಿನೇ ಹೆಚ್ಚುತ್ತಾ ಇದೆ, ಹೌದಲ್ಲ? ಮೊನ್ನೆ ಪಾಠ ಮಾಡುವಾಗ ನಾವು ಹೇಳಿದ್ವಲ್ಲ, ಗ್ಲೋಬಲ್ ವಾರ್ಮಿಂಗ್ ಇಂದ ಏನಾಗ್ತಾ ಇದೆ, ಎಲ್ಲ ಐಸ್ ಎಲ್ಲ ಕರಗೋಗಿ ನೀರಿನ ಮಟ್ಟ ಹೆಚ್ಚಾಗ್ತಾ ಇದೆ, ಭೂಮಿಯ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಹಾಗಾಗಿ ತಾಪಮಾನ ಹೆಚ್ಚಾಗ್ತಾ ಇರೋದ್ರಿಂದ ಜೀವಿಗಳಿಗೆ ಅಲ್ಲಿ ನೆಲೆ ನಿಲ್ಲೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾವೇನ್ ಮಾಡ್ಬೇಕು, ಹೆಚ್ಚು ಮರಗಳನ್ನ ಬೆಳೆಸ್ಬೇಕು, ತಾಪಮಾನವನ್ನ ಇಳಿಸ್ಬೇಕು ಅಂತ. ಯಾರು ಹೇಳಿದ್ದು? ರೇಣುಕಾಗೆ ಜೋರಾದ ಚಪ್ಪಾಳೆ ತಟ್ರಿ. Very good. ಈಗ ತ್ರಿವೇಣಿ. ತ್ರಿವೇಣಿ ಗುಲಾಬಿ ಹೂವಿನ ಒಂದು ಮರವನ್ನ ರಚನೆ ಮಾಡಿದ್ದಾಳೆ. ಹಾ ನೋಡ್ರಿ ಎಷ್ಟು ಸುಂದರವಾಗಿದೆ ಇಲ್ಲಿ. ಓಕೆ, ಹೇಳಮ್ಮ.
ಹಸಿರು ನಮ್ಮ ಉಸಿರು, ಅದನ್ನು ಬೆಳೆಸಿ. ಕಾಡಿದ್ದರೆ ನಾವಿರುತ್ತೇವೆ. ಮರಗಳನ್ನು ಉಳಿಸಿ, ಮರಗಳನ್ನು ಕಡಿಯಬೇಡಿ. ಉಸಿರಾಗಲಿ ಕಾಡು, ಹಸಿರಾಗಲಿ ಕಾಡು, ಉಸಿರಾಗಲಿ ನಾಡು. ಮರವಿದ್ದರೆ ಮನುಷ್ಯ. ಕಾಡು ನಮ್ಮ ಸ್ವತ್ತು, ಅದನ್ನು ಉಳಿಸಿ. ಕಾಡು ಉಳಿಸಿ, ಜೀವ ಬೆಳೆಸಿ.
ವೆರಿ ಗುಡ್, ಜೋರಾದ ಚಪ್ಪಾಳೆ ತಟ್ರಿ ತ್ರಿವೇಣಿಗೆ. ಇಲ್ಲಿ ಕಾಡಿದ್ದರೆ ನಾಡು ಇದ್ದಂತೆ, ಹಸಿರು ನಮ್ಮ ಉಸಿರು ಅದನ್ನು ಬೆಳೆಸಿ, ಕಾಡು ನಮ್ಮ ಸೊತ್ತು ಅದನ್ನು ಉಳಿಸಿ, ಮರವಿದ್ದರೆ ಮನುಷ್ಯ, ಕಾಡು ಬೆಳೆಸಿ ಜೀವ ಉಳಿಸಿ. ತುಂಬಾ ಒಂದು ಕಾಡಿನ ಮಹತ್ವ ಮತ್ತು ಹಸಿರಿನ ಮಹತ್ವವನ್ನ ತನ್ನ ಸ್ವತಃ ಒಂದು ಸ್ಲೋಗನ್ಗಳನ್ನ ರಚಿಸಿ ಬರೆದಿದ್ದಾಳೆ ತ್ರಿವೇಣಿ. ಅವಳಿಗೆ ಜೋರಾದ ಚಪ್ಪಾಳೆ ತಟ್ರಿ. ಚಪ್ಪಾಳೆಯಲ್ಲಿ ಶಬ್ದ ಇಲ್ಲ.
ಮರಗಿಡ ನಾಶ, ಮನುಕೂಲತೆ ವಿನಾಶ.
ಮತ್ತೆ ಇನ್ನ ಹೇಳು, ಇನ್ನ ಬರ್ದಿಯಲ್ಲ ಬಹಳಷ್ಟು.
ಎಲ್ಲಿ ಹಸಿರಿದೆಯೋ ಅಲ್ಲಿ ಉಸಿರಿದೆ. ಕಾಡು ಉಳಿಸಿ, ನಾಡು ಬೆಳೆಸಿ. ಮರವಿದ್ದರೆ ಜೀವವಿದೆ. ಮರವಿದ್ದರೆ ಪರಿಸರ, ಪರಿಸರವಿದ್ದರೆ ನಾವು. ಕಾಡು ಇಲ್ಲದೆ ನಾಡು ಇಲ್ಲ. ನನ್ನನ್ನು ಉಳಿಸಿ, ನಾನು ನಿಮಗೆ ಉಳಿಸುತ್ತೇನೆ. ಮರ ಕೊಟ್ಟಿರುವ ಹಣ್ಣು ನಮಗೆ ಬಹಳ ಉಪಯೋಗ ಆಗುತ್ತದೆ.
ವೆರಿ ಗುಡ್, ಜೋರಾದ ಚಪ್ಪಾಳೆ ತಟ್ರಿ ಮತ್ತೆ ಹಾಗೆ. ಸೊ ಮರಗಳಿಂದ ನಾವು ಹಣ್ಣು, ಸಿಹಿಯಾದ ಹಣ್ಣುಗಳನ್ನು ಕೂಡ ಸೇವನೆ ಮಾಡ್ಬೋದು, ಕಾಡಿದ್ರೇನೆ ಎಲ್ಲ ಅಂತ ಮದಿಹ ತನ್ನ ಸ್ಲೋಗನ್ಗಳಲ್ಲಿ ಬರೆದಿದ್ದಾಳೆ. Very good. ಈಗ ನೆಕ್ಸ್ಟ್ ಯಾರು? ಏನಾಯ್ತಮ್ಮ?
ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ.
ನಿನ್ ಹೆಸರೇನು?
ಮುಗಿನ ಬೇಗ.
ಮುಬಿನಾ ಬೇಗಂ. ಹಾ ಹೇಳಮ್ಮ, ಜೋರಾಗಿ ಹೇಳು.
ಕಾಡನ್ನು ಉಳಿಸಿ,
ನಾಡನ್ನು, ಓಕೆ, ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಅಂತ ಹೇಳ್ತಾ ಇದ್ದಾಳೆ.
ನಾಡನ್ನು ಬೆಳೆಸಿ.
ಮುಬಿನಾಗೂ ಚಪ್ಪಾಳೆ ತಟ್ರಿ. ಆಗ್ಯದ? ಮಹೇಶ್
ಮರವಿದ್ದರೆ ಜೀವನ ಇದೆ.
ಇಲ್ಲ. ಹಾ,
ಮರವಿದ್ದರೆ ಜೀವನ ಇದೆ.
ಮರವಿದ್ದರೆ ಜೀವನ ಇದೆ, ಇಲ್ಲ ಅಂದ್ರೆ ಜೀವನ ಇಲ್ಲ. ಹಾಗಾಗಿ ಮರಗಳನ್ನ ನಾವು ಬೆಳೆಸ್ಬೇಕು. Very good. ಇನ್ನು ಯಾರು ಉಳಿದ್ರೆ? ಹಾ, ಹೇಳಮ್ಮ. ಅಪೂರ್ವ ಅಲ್ಲ, ತ್ರಿವೇಣಿ.
ಬೆಳೆಯುವ ಸಿರಿ ಮೊಳಕೆಯಲ್ಲಿ.
Very good. ಇದೊಂದು ಗಾದೆ ಮಾತಲ್ಲ, ನಮ್ಮ ಕನ್ನಡದ ಗಾದೆ ಮಾತು ಏನು, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ. ನಾವು ಒಂದು ಅದ್ಭುತವಾದ ಸಂಪತ್ತನ್ನ, ಸಿರಿಯನ್ನ ನೋಡ್ಬೇಕಾದ್ರೆ ಅದನ್ನ ಬೆಳೆಯುವಾಗ ಮೊಳಕೆಯಲ್ಲಿದ್ದಾಗ್ಲೇ ಅದನ್ನ ಚೆನ್ನಾಗಿ ಬೆಳೆಸ್ಬೇಕು ಅಂತ. ಜೋರಾದ ಚಪ್ಪಾಳೆ ತಟ್ರಿ ತ್ರಿವೇಣಿಗೆ. ಮತ್ತೆ ಇನ್ನು ಯಾರು ಉಳಿದ್ರೆ? ಕಲ್ಪನಾ.
ನೀರಿಗೆ ನೈದಿಲೆ ಶೃಂಗಾರ, ನಾಡಿಗೆ ಕಾಡೇ ಶೃಂಗಾರ.
ಇದು ಒಂದು ಕಾವ್ಯಾತ್ಮಕವಾಗಿ ಬರೆದಿದ್ದಾಳೆ ಕಲ್ಪನಾಗೆ. ಜೋರಾಗಿ ಚಪ್ಪಾಳೆ ತಟ್ರಿ. ನೀರಿಗೆ ನೈದಿಲೆ ಹೇಗೆ ಶೃಂಗಾರವಾಗುತ್ತೋ ಕಾಡಿಗೆ ನಾಡಿಗೆ ಕಾಡು ಶೃಂಗಾರ. Very good, very good. ಮತ್ತೆ ಇನ್ನು ಯಾರು ಉಳಿದ್ರಿ? ಆಯ್ತಾ ಎಲ್ರು?
ಸುಧಾರಾಣಿ.
ಎಲ್ಲಿ ಸುಧಾರಾಣಿ? ಹಾ,
ಮನೆಗೊಂದು ಮರ, ಊರಿಗೊಂದು ಕಾಡು, ಕಾಡಿದ್ದರೆ ನಾಡು, ನಾಡಿದ್ದರೆ ನಾವು. ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ. ಗಿಡ ಮರ ನಾಶ, ಮನುಕುಲತರ ವಿನಾಶ.
ವೆರಿ ಗುಡ್, ತುಂಬಾ ಚೆನ್ನಾಗಿ ಬರ್ದಿದ್ದಾಳೆ ಸುಧಾರಾಣಿ. ಮತ್ತೆ ಮರ ನೋಡ್ರಿ, ರಿಯಲ್ ಮರ ತರಾನೇ ಕಾಣ್ತಾ ಇದೆ, ಹೌದಲ್ಲ? ಜೋರಾಗಿ ಒಂದ್ ಚಪ್ಪಾಳೆ ತಟ್ರಿ. ಪೇಂಟಿಂಗ್ ತುಂಬಾ ಚೆನ್ನಾಗಿದೆ. ವೆರಿ ಗುಡ್ ಮಾ ಸುಧಾರಾಣಿ. ಹಾ, ಈಗ ಬಾಯ್ಸ್ ಎಲ್ಲರೂ ಕೂಡ ತುಂಬಾ ಜಾಸ್ತಿ ಆಕ್ಟಿವಿಟೀಸ್ ಮಾಡಿದ್ರೆ ಮನೆಗೆ ಬಿಟ್ಟು ಬಂದಿರಲ್ಲ ನೀವು. ಹಾ, ವೆರಿ ಗುಡ್, ವೆರಿ ಗುಡ್. ಆದ್ರೆ ಈಗ ಏನ್ ಮಾಡ್ಬೇಕು, ನೀವು ಎಲ್ಲರೂ ಕೂಡ ಒಂದೊಂದು ಮರದ ಉಪಯೋಗವನ್ನ ಹೇಳ್ಬೇಕು, ಓಕೆನಾ? ಮಣಿಕಂಠಲಿಂದ ಸ್ಟಾರ್ಟ್.
ಸುಮ್ಮ ಕುಡ್ದೆ ಏನು ಗಚ್ಚಿ.
ಜೋರಾಗಿ ಹೇಳು ಮಣಿಕಂಠ.
ಗಿಡದಿಂದ ಮನೆಗಳು ಮಾಡಬಹುದು.
ಗಿಡಗಳಿಂದ ಮನೆಗಳನ್ನ ಮಾಡಬಹುದು. Very good. Next ನೀ ಹೇಳಪ್ಪ, ಪಟ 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 ಹೇಳ್ತಾ ಹೋಗ್ಬೇಕು ನೋಡ್ರ. ಹಾ, ನೆಕ್ಸ್ಟ್ ಹೇಳು. ಗಿಡದಿಂದ ಏನ್ ಪ್ರಯೋಜನ? ನಾ ಏನ್ ಹೇಳಿನ, ಒಂದೊಂದ್ ಪಾಯಿಂಟ್ ರೆಡಿ ಇಟ್ಕೋಬೇಕು ಎಲ್ರು ಅಂತ ಹೇಳಿನಿಲ್ಲ? ಹಾ, ಬೇಗ. ಓಕೆ, ನೆಕ್ಸ್ಟ್ ಹೋಗಪ್ಪ. ನೆಕ್ಸ್ಟ್ ನೀನ್ ನಿಂತ್ಕೋಬೇಕು ಹಂಗೆ, ಯಾರು ಹೇಳಿಲ್ಲ ಅವ್ರು ನಿಂತ್ಕೋಬೇಕು. ನೆಕ್ಸ್ಟ್.
ಕಾಡು ಬೆಳೆಸಿ ನಾಡು ಉಳಿಸಿ.
ಓಕೆ,
ಗಿಡಗಳಿಂದ ನಮಗೆ ಆಮ್ಲಜನಕ ಸಿಗುತ್ತದೆ.
ವೆರಿ ಗುಡ್.
ಗಿಡಗಳಿಂದ ಫುಡ್.
ಹಾ, ಗಿಡಗಳಿಂದ ಆಹಾರ ದೊರೆಯುತ್ತದೆ. Very good. Next.
ಗಿಡನಿಂದ ಬ್ರಾಂಚ್ ಮಾಡ್ಬೋದು.
ಗಿಡಗಳಿಂದ ನಾವು ಪೀಠೋಪಕರಣಗಳನ್ನ ಮಾಡಬಹುದು. Very good. Next,
ಗಿಡ
next ready ಇಟ್ಕೋರ ಆನ್ಸರ್.
ಬಿಸ್ ಗಿಡಲಿಂದ ಹೂವು ಬೆಳಿತಾರೆ.
ನೀ ಮಾಡಿಲ್ಲಪ್ಪ, ತೋರ್ಸು. ನೀವು ಗಿಡ ಮಾಡಿರೋದು ಅಶೋಕ ಟ್ರೀ ತೋರ್ಸು, ಪರವಾಗಿಲ್ಲ.
ಚೆನ್ನಾಗ್ ಮಾಡೋಣ ಹರೀಶ್. ಹಾ, ವೆರಿ ಗುಡ್. ಕ್ರಿಸ್ಮಸ್ ಟ್ರೀನ ಅದು. ಏ ಚಪ್ಪಾಳೆ ತಟ್ರು ಹರೀಶ್ನಿಗೆ. ಹಾ, ವೆರಿ ಗುಡ್. ನೆಕ್ಸ್ಟ್
ಗಿಡದಿಂದ ಆಹಾರ ಸಲ್ಲಿಸುವ.
ತಗೋ ಕೈನಾಗ. ಹಾ, ಹೇಳಪ್ಪ.
ಗಿಡನಿಂದ ಆಹಾರ ಸಲ್ಲಿಸುವ. ಗಿಡನಿಂದ ಆಹಾರ ಸಲ್ಲಿಸುವ.
ಆಹಾರ ಸಂಗ್ರಹಣೆ ಮಾಡಬಹುದು. Very good. Next.
ಗಿಡನಿಂದ ಹಣ್ಣುಗಳು ಸಿಗ್ತಾವ.
ಬೇರೆಯವ್ರ ಸೌಂಡ್ ಬರಬಾರ್ದು.
ಹಣ್ಣು.
ಹಣ್ಣುಗಳನ್ನ, ಸಿಹಿಯಾದ ಹಣ್ಣುಗಳನ್ನ ಸೇವನೆ ಮಾಡಬಹುದು. ಹಾ,
ಗಿಡ ಮರಗಳಿಂದ ಆಕ್ಸಿಜನ್ ಸಿಗ್ತದೆ.
ಆಕ್ಸಿಜನ್ ಸಿಗ್ತದ. Okay, very good. Next.
ಗಿಡದಿಂದ ಔಷಧಿ ಸಿಗ್ತದೆ.
ಔಷಧಿ ಗುಣಗಳು ಕೂಡ ಹೊಂದಿರ್ತಾವ ಗಿಡಗಳು. ವೆರಿ ಗುಡ್. ಹೊಸ ಪಾಯಿಂಟ್ ಹೇಳಿದೆ ನೋಡಪ್ಪ. ಹಾ
ಗಿಡದಿಂದ ತಟ್ಟಿ ತಟ್ಟಿ.
ಹಾ, ಡೋರು, ಬಾಗಿಲುಗಳನ್ನ ಮಾಡಬಹುದು, ಕಿಟಕಿಯನ್ನ ಮಾಡಬಹುದು. Very good.
Miss, ಗಿಡಗಳು ನಮಗೆ ನೆರಳು ಕೊಡ್ತಿದ್ರೆ, ಪಕ್ಷಿಗಳಿಗೆ ಮನೆ ಕೊಡ್ತದೆ.
ಹಾ, ಆಶ್ರಯವನ್ನ ನೀಡ್ತಕ್ಕಂಥದ್ದು ಗಿಡಗಳಿಂದ, ಹೌದಾ? ಪ್ರಾಣಿ ಪಕ್ಷಿಗಳು ಏನ್ ಮಾಡ್ತಾವ? ಗಿಡಗಳಲ್ಲಿ ನೆಲೆಸ್ತವ ಅಂತ. Very good. Next.
ಗಿಡಗಳಿಂದ ಫರ್ನಿಚರ್ ಮಾಡ್ಬೋದು.
ಗಿಡಗಳಿಂದ ಫರ್ನಿಚರ್ ಗಳನ್ನ ಮಾಡಬಹುದು. Very good. ಹಾ
ಗಿಡಗಳಿಂದ ಟೇಬಲ್ ಕುರ್ಚಿ ಮಾಡ್ಬೋದು.
ಹಾ, ಟೇಬಲ್, ಕುರ್ಚಿ, ಫರ್ನಿಚರ್ ಎಲ್ಲ ಒಂದೇ. Okay, next.
Miss, ಗಿಡಗಳಿಂದ ಆಮ್ಲಜನಕ ಸಿಗ್ತದೆ.
ಓಕೆ, ಹಾ,
ಮಿಸ್, ಗಿಡಗಳಿಂದ ಬೆಂಚ್ ಮಾಡ್ಬೋದ್ರಿ.
Okay, very good. ಹಾ,
ಗಿಡಗಳಿಂದ ನೆರಳು ಸಿಗ್ತದ್ರಿ.
ನೆರಳು ಸಿಗ್ತದೆ, ಹೌದಲ್ಲ? ಎಲ್ಲಕ್ಕಿಂತ ಮುಖ್ಯವಾದದ್ದು. Very good. Next.
ಗಿಡಗಳಿಂದ ಔಷಧಿ ಸಿಗ್ತದೆ.
ಓಕೆ, ಔಷಧಿಯನ್ನ ತಯಾರಿಸಬಹುದು.
ಗಿಡಗಳಿಂದ ಆಯುರ್ವೇದಿಕ್.
ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನ ನಾವು ಬಳಸಬಹುದು ಆರೋಗ್ಯಕ್ಕಾಗಿ. Very good. Next.
ಗಿಡಗಳಿಂದ ನಮಗ್ ನೆರಳು ಸಿಗ್ತದೆ.
ನೆರಳು ಸಿಗ್ತದೆ. Very good.
Miss, ಗಿಡಗಳಿಂದ ಫ್ಯಾಕ್ಟ್ರಿಲಿಂದ ಬರೋ ಗಾಳಿ.
ಹಾ, ಮಾಲಿನ್ಯವನ್ನ ನಾವು ತಡೆಗಟ್ಟಬಹುದು. ವಾಯು ಮಾಲಿನ್ಯವನ್ನ ತಡೆಗಟ್ಟಬಹುದು. ಯಾಕಂದ್ರೆ ಗಿಡಗಳು ಏನ್ ಮಾಡ್ತಾವ? ಕಲುಷಿತವಾದ ಗಾಳಿಯನ್ನ ಪ್ಯೂರಿಫೈ ಮಾಡ್ತಾವ, ಹೌದಲ್ಲ? Very good.
ಗಿಡಗಳಿಂದ ಪಕ್ಷಿಗಳು ಮನೆ
ಮನೆ ಕಟ್ಟಬಹುದು. ಪಕ್ಷಿಗಳೆಲ್ಲ, ಬಹಳಷ್ಟು ಪಕ್ಷಿಗಳು ಮನೆ ಕಟ್ತಾವ ಅದ್ರಲ್ಲಿ.
ಗಿಡಗಳಿಂದ ಆಮ್ಲಜನಕ ಚಂದ ಸಿಗ್ತದೆ.
ಚೆನ್ನ ಒಳ್ಳೆ ಆಮ್ಲಜನಕ ಸಿಗ್ತದೆ ನಮಗೆ. Very good. ಹಾ,
ಗಿಡಗಳು ನಮಗೆ ಆಹಾರ ಕೊಡುತ್ತವೆ.
ಗಿಡಗಳು ನಮಗೆ ಆಹಾರ ಕೊಡುತ್ತವೆ. Very good.
ಗಿಡಗಳು ನಮಗೆ ಆಕ್ಸಿಜನ್ ಕೊಡುತ್ತವೆ.
ಗಿಡ
ಗಿಡವನ್ನ ನೆರಳು ಕೊಡುತ್ತದೆ. Okay, good.
ಗಿಡಗಳು ತರಕಾರಿ ಕೊಡುತ್ತವೆ.
ಹಾ, ತರಕಾರಿ ಕೂಡ ನಾವು ಗಿಡಗಳಿಂದ ಪಡಿತೀವಲ್ಲ. Very good. ಗಿಡಲಿಂದ ಮಳೆ ಬರ್ತದ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಪಾಯಿಂಟ್. ಮಳೆ ಇದ್ರೇನೆ ನಾವೆಲ್ಲರೂ ಬದುಕ್ಬೋದಲ್ಲ ಆರಾಮಾಗಿ, ಇಲ್ಲ ಅಂದ್ರೆ ಇಲ್ಲ. ಓಕೆ, ನಾನೀಗ ಒಂದೆರಡು ಸ್ಲೋಗನ್ಗಳನ್ನ ಹೇಳ್ತೀನಿ, ನೀವೆಲ್ಲರೂ ಒಟ್ಟಿಗೆ ಹೇಳ್ಬೇಕು, ಸರಿನಾ? ಕಾಡು ಬೆಳೆಸಿ, ಹಸಿರೇ, ಮನೆಗೊಂದು ಮರ. Very good. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ರಿ. ಎಲ್ರಿಗೂ ಒಂದ್ಸಲ ಕವರ್ ಮಾಡಪ್ಪ ಅಷ್ಟು ಮಂದಿ. ಮ್ಯಾಲೆ ಇಡ್ರಿ ಎಲ್ಲರೂ ನಿಮ್ ಚಾರ್ಟ್ಗಳನ್ನ ಮ್ಯಾಲೆ ಇಡ್ರಿ. ನಿಮ್ ಗಿಡಗಳನ್ನ ಮ್ಯಾಲೆ ಇಡ್ರಿ. ಈಗ ನೀಟಾಗಿ ಕವರ್ ಮಾಡು.
Okay Sairam, thank you. ಚಪ್ಪಾಳೆ.